ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. SS Mallikarjun ರವರ ಹುಟ್ಟುಹಬ್ಬದ ಪ್ರಯುಕ್ತ ಹಳ್ಳಿ ಮಹದೇವಪ್ಪ ಪ್ರೌಢಶಾಲೆ ದಾವಣಗೆರೆ ಊಟದ ತಟ್ಟಿ ವಿತರಣಾ ಕಾರ್ಯಕ್ರಮ. 19-9-2025ರಂದು ಕರ್ನಾಟಕ ಸರ್ಕಾರದ ಗಣಿ ಭೂ ವಿಜ್ಞಾನ ಹಾಗೂ ತೋಟಗಾರಿಕೆ ಸಚಿವರು, ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರೂ ಆದ ಎಸ್.ಎಸ್. ಮಲ್ಲಿಕಾರ್ಜುನ್ ರವರ 58ನೇ ಹುಟ್ಟುಹಬ್ಬದ ಪ್ರಯುಕ್ತ ದಾವಣಗೆರೆಯ ಮಹಾನಗರ ಪಾಲಿಕೆಯ ಮಾಜಿ ಕಾರ್ಪೊರೇಟರ್ ಜಿಬಿ ಲಿಂಗರಾಜ್, ವಿಜಯಾ ಲಿಂಗರಾಜ್ ದಂಪತಿಗಳು ದಾವಣಗೆರೆಯ ಸಿದ್ದವೀರಪ್ಪ ಬಡಾವಣೆಯ ಹಳ್ಳಿ ಮಹದೇವಪ್ಪ ಪ್ರೌಢಶಾಲೆಯ ಬಡ ವಿದ್ಯಾರ್ಥಿಗಳಿಗೆ ಊಟದ ತಟ್ಟೆಯನ್ನು ವಿತರಿಸುವ ಮೂಲಕ ವಿಶಿಷ್ಟ ಸೇವೆಯನ್ನು ಸಲ್ಲಿಸಿದ್ದು ಗಮನಾರ್ಹ. ಕಾರ್ಯಕ್ರಮದ ಕುರಿತು ಟಿ.ಬಸವರಾಜ್ ಮತ್ತು ಕೆ.ಜಿ. ಶಿವಕುಮಾರ್, ವಿಜಯಾ ಲಿಂಗರಾಜ್ ಮಾತನಾಡಿದರು.
ವಿಧಾನಸಭಾ ಕ್ಷೇತ್ರದ ಶಾಸಕರು, ದಾವಣಗೆರೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರದ ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕಾ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಸ್.ಎಸ್. ಮಲ್ಲಿಕಾರ್ಜುನ್ರವರ 58ನೆಯ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಈ ದಿನ ನಮ್ಮ ಸಿದ್ದವೀರಪ್ಪ ಬಡಾವಣೆ ಶಾಲೆಯಲ್ಲಿ ಬಡ ಮಕ್ಕಳಿಗೆ ಉಚಿತವಾಗಿ ಅವರ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಈ ವಾರ್ಡಿನ ಮಾಜಿ ನಗರಸಭಾ ಸದಸ್ಯರು, ಮಹಾನಗರ ಪಾಲಿಕೆ ಸದಸ್ಯರು ಆಗಿರ್ತಕ್ಕಂಥ ಜಿ.ಬಿ. ಲಿಂಗರಾಜು ಮತ್ತು ವಿಜಯ ಲಿಂಗರಾಜರವರು ಬಡ ಮಕ್ಕಳಿಗೆ ಅವರ ಹುಟ್ಟು ಹಬ್ಬದ ಅಂಗವಾಗಿ ಒಂದು ಸ್ಟೀಲಿನ ತಟ್ಟೆ ವಿತರಣೆ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡು ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಬಡ ಮಕ್ಕಳಿಗೆ ಒಂದು ಈ ತಟ್ಟೆಯ ವಿತರಣೆಯನ್ನು ಮಾಡಿ ಇವತ್ತು ನಮ್ಮ ಈ ಭಾಗದ 42ನೇ ವಾರ್ಡಿನ ಎಲ್ಲ ನಾಗರಿಕರ ಮತ್ತು ನಮ್ಮ ಪಕ್ಷದ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ಅಧ್ಯಕ್ಷರು ಮತ್ತು ಉತ್ತರ ವಲಯದ ಅಧ್ಯಕ್ಷರಾಗಿರ್ತಕ್ಕಂಥ ಕೆ.ಜಿ. ಶಿವಕುಮಾರ್ ಅವರು, ಈ ವಾರ್ಡಿನ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ರವರು ಮತ್ತು ಈ ಭಾಗದ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರಿಗೆ ಒಂದು ಹುಟ್ಟುಹಬ್ಬದ ಶುಭವನ್ನು ಶುಭ ಕೋರಿ ಈ ಶುಭ ಸಂದರ್ಭದಲ್ಲಿ ಮಕ್ಕಳಿಗೆ ಒಂದು ಉಚಿತವಾಗಿ ಸ್ಟೀಲ್ನ ತಟ್ಟೆಯನ್ನು ವಿತರಣೆ ಮಾಡಿದ್ದಾರೆ. ಇದೇ ಥರ ಅವರಿಗೆ ಒಂದು ನಮ್ಮ ದಾವಣಗೆರೆ ಅಭಿವೃದ್ಧಿ ಕರ್ನಾಟಕದಲ್ಲೇ ಕೇಂದ್ರ ಬಿಂದುವಾಗಿ ಮತ್ತು ಹೆಸರುವಾಸಿಯಾಗಿ ಮುಂದೆ ಇವರು ಕರ್ನಾಟಕದ ಉನ್ನತ ರಾಜಕಾರಣದಲ್ಲಿ ಒಂದು ಮುಖ್ಯಮಂತ್ರಿ ಆಗುವ ಒಂದು ಸದೋಗ ಅವಕಾಶ ಸಿಗಲಿ ಅಂತಂದು ನಾವೆಲ್ಲ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅವರ ಹುಟ್ಟುಹಬ್ಬದ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಶುಭಾಶಯಗಳನ್ನು ಕೋರಿ.
ವಿಭಾಗದ ಸಿದ್ವೀರಪ್ಪ ಬಡಾವಣೆಯಲ್ಲಿರ್ತಕ್ಕಂತಹ ಹಳ್ಳಿ ಮಹದೇವಪ್ಪ ಶಾಲೆಯ ಮಕ್ಕಳಿಗೆ ಇವತ್ತಿನ ದಿನ ವಿಶೇಷವಾದಂತಹ ಕಾರ್ಯಕ್ರಮಗಳು ದಾವಣಗೆರೆಯಲ್ಲಿ ನಡೀತಾ ಇದ್ದಾವೆ. ಕಾರಣ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಚಿತ್ರದುರ್ಗ ಜಿಲ್ಲೆಯ ಜೊತೆಗೆ ದಾವಣಗೆರೆಯ ಇಡೀ ಕರ್ನಾಟಕದ ಮಂತ್ರಿಗಳಾದ ಮೇಲೆ ನಮ್ಮ ದಾವಣಗೆರೆ ಜಿಲ್ಲೆಯನ್ನು ಸರ್ವತೋಮುಖ ಅಭಿವೃದ್ಧಿ ಹತ್ರ ಒಯ್ಯುವಂತಹ ಎಸ್.ಎಸ್. ಮಲ್ಲಿಕಾರ್ಜುನವರ 58ನೇ ವರ್ಷದ ಹುಟ್ಟುಹಬ್ಬದ ಈ ಶುಭ ಸಂದರ್ಭದ ಸವಿನೆನಪಿಗಾಗಿ ಈ ವಿಭಾಗದ ಆತ್ಮೀಯ ಸದಸ್ಯರಾದಂಥ ಸಹೋದರರಾದಂಥ ಜಿ.ಬಿ. ಲಿಂಗರಾಜ್ರವರೇ, ಮತ್ತೊಬ್ಬ ನಮ್ಮ ಸೊಸೆ ಸಹೋದರನೇ ಆದಂಥ ವಿಜಯ ಲಿಂಗರಾಜ್ರವರೇ, ವೇದಿಕೆ ಮೇಲೆ ತನಕ ಚೇರ್ಮನ್ರಾದಂಥ ಗ್ಯಾರಂಟಿ ಚೇರ್ಮನ್ರವರು, ನಮಗೆಲ್ಲ ಗ್ಯಾರಂಟಿ ಅವರೇ, ಬಸಣ್ಣವರೇ, ನಮ್ಮ ವಾರ್ಡ್ ಸಮಿತಿ ಅಧ್ಯಕ್ಷ ಅಂತ ಮಂಜಣ್ಣವರೇ, ರಾಜಣ್ಣವರೇ, ನಮ್ಮ ಹಳೆಯ ಶ್ರೀನಿವಾಸ, ಈ ಒಂದು ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರೇ, ಇವತ್ತು ನಮಗೆಲ್ಲ ಬಹಳ ಸಂತೋಷ ಆಗುತ್ತೆ. ಯಾಕೆಂದ್ರೆ ದಿನೇಶ್ ಶೆಟ್ಟರು ಡೂಡಾ ಅಧ್ಯಕ್ಷರು ನಮ್ಮೆಲ್ಲರ ಇಲ್ಲಿ ಕರೆಯ ಮೇರೆಗೆ ಬಂದರು. ತುರ್ತು ಕೆಲಸದ ಮೇಲೆ ಅವ್ರು ನಾಲ್ಕು ಜನಕ್ಕೆ ಏನು ಊಟದ ತಟ್ಟೆಯನ್ನು ಇವತ್ತು ನೀಡಿ ಹೋಗಿದ್ದಾರೆ. ಅವ್ರಿಗೆ ನಮ್ಮ ಶಾಲೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇವೆ. ಜೊತೆಗೆ ಇದು ಯಾಕಪ್ಪ ಕಾರ್ಯಕ್ರಮ ಅಂದರೆ, ಯಾಕಪ್ಪ ಅಂದರೆ ವಿಶೇಷವಾದಂತಂದು ಕೇಕ್ ಕಟ್ ಮಾಡಂಗಿಲ್ಲ, ಹೂನಾರ ಹಾಕಬಾರ್ದು, ಅನ್ನೆಸರಿ ಹಣವನ್ನು ದುಂದು ವೆಚ್ಚ ಮಾಡಬಾರ್ದು ಅಂತ ನಮ್ಮ MP ಅವರು, ನೂತನ MP ಅವರು ಅಂತ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರು ಮೊನ್ನೆ ಪೂರ್ವಭಾವಿ ಸಭೆ ಇದ್ದಾಗ ನಾವೆಲ್ಲರೂ ಇದ್ದಾಗ ವಿಶೇಷವಾದಂಥ ಒಂದು ಸಲಹೆ ಹೇಳಿದ್ರು. ನಮ್ಮ ಸರ್ಕಾರಿ ಶಾಲೆಗಳಿವೆ, ಬಡ ಮಕ್ಕಳು ಓದುವಂಥ ಶಾಲೆ ಇದ್ದಾವೆ, ಅವ್ರಿಗೆ ಊಟದ ತಟ್ಟೆ ಲೋಟ ಕೊಡೋದ್ರಿಂದ ಅವ್ರಿಗೆ ಅತಿ ಹೆಚ್ಚಿನ ಅನುಕೂಲ ಆಗುತ್ತೆ. ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋದ್ರ ಮುಖಾಂತರ ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡೋಣ ಅನ್ನೋ ಮಾರ್ಗದರ್ಶನ ನೀಡಿದರು. ಅದರ ಪ್ರಕಾರ ಈ ವಿಭಾಗದ ಸದಸ್ಯರುಗಳು ಅಥವಾ ಮಾಜಿ ಚೇರ್ಮನ್ ನಮ್ಮ ಸಸಿ ವಿಜಯಲಿಂಗರಾಜ್ ಅವರು ಇಲ್ಲಿ ಹಿರಿಯರ ಮಾರ್ಗದರ್ಶನ ತಗೊಂಡು ಇವತ್ತು ಈ ಶಾಲೆಯಲ್ಲಿರ್ತಕ್ಕಂಥ ಪ್ರತಿ ಮಕ್ಕಳಿಗೂ ಊಟದ ತಟ್ಟೆಯನ್ನು ನೀಡುವ ವ್ಯವಸ್ಥೆಯಲ್ಲಿ ಮುಂದಾಗಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ದಿನೇಶ್ ಶೆಟ್ಟರ್ ಅವರಿಗೆ, ಟಿ ಬಸಣ್ಣ ಅವರಿಗೆ, ಕೆ ಶಿವಕುಮಾರ್ ಅವರಿಗೆ, ಮಂಜಣ್ಣ ಅವರಿಗೆ, ಬಸಣ್ಣ ಅವರಿಗೆ ಹಾಗೂ ಶಿಕ್ಷಕರು ಒಂದು ಶಾಲಾ ಮಕ್ಕಳಿಗೆ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ಕೊಂತ, ನಾವು ಎಸ್ ಎಸ್ ಮಲ್ಲಿಕಾರ್ಜುನವರ ಹುಟ್ಟಿದಹಬ್ಬದ ಪ್ರಯುಕ್ತ ತಟ್ಟೆ ವಿತರಣಾ ಸಮಾರಂಭ ಹಮ್ಮಿಕೊಂಡಿದ್ವಿ. ಎಲ್ಲ ವಿತರಣಾ ಸಮಾರಂಭದಲ್ಲಿ ಎಲ್ಲ ಇವರುಗಳು ಭಾಗವಹಿಸಿದ್ರು. ಎಲ್ಲ ಸಮಸ್ತ ನಾಗರಿಕ 42ನೇ ವಾರ್ಡಿನ ಸಮಸ್ತ ನಾಗರಿಕರ ಬಂಧುಗಳ ಪರವಾಗಿ ನಾವು ಎಸ್ ಎಸ್ ಮಲ್ಲಿಕಾರ್ಜುನಗೆ ಹುಟ್ಟುಹಬ್ಬ ಶುಭಾಶಯಗಳನ್ನ ಕೋರ್ತೀವಿ. ದೇವರ ಆರೋಗ್ಯ, ಆಯುಷ್ಯ ಅಭಿವೃದ್ಧಿ ಕೊಟ್ಟು ಹೆಚ್ಚಿನ ಮಟ್ಟದಲ್ಲಿ ಎತ್ತರಕ್ಕೆ ಏರ್ಲಿ ಅಂತ ಆಶಿಸ್ತೀವಿ. ಎಲ್ಲರ ಪರವಾಗಿ ಕೇಳ್ಕೊಳ್ತೀವಿ.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ದೂಡಾ ಅಧ್ಯಕ್ಷರಾದ ದಿನೇಶ್ ಕೆ ಶೆಟ್ಟಿ, ನಗರಸಭೆ ಮಾಜಿ ಅಧ್ಯಕ್ಷರಾದ ಕೆ.ಜಿ. ಶಿವಕುಮಾರ್, ಗ್ಯಾರಂಟಿ ಯೋಜನೆಗಳ ಜಿಲ್ಲಾ ಅಧ್ಯಕ್ಷರಾದ ಟಿ. ಬಸವರಾಜ್, ಮಾಜಿ ನಗರಸಭಾ ಸದಸ್ಯರಾದ ಶಾಮನೂರು ಬಸವರಾಜ್, ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ಜಿಬಿ ಲಿಂಗರಾಜ್, ನಗರಸಭೆ ಮಾಜಿ ಸದಸ್ಯರಾದ ಶ್ರೀಮತಿ ವಿಜಯಾ ಲಿಂಗರಾಜ್, ವಾರ್ಡ್ ಅಧ್ಯಕ್ಷ ಮಂಜುನಾಥ, ಭರಮಪ್ಪ, ನಿವೃತ್ತ ಶಿಕ್ಷಕರು ಶ್ರೀನಿವಾಸ, ನಾಗರಾಜ್, ಕೆ.ಇ. ರಾಜು, ಯುವರಾಜ್, ನವೀನ್, ಮುಖ್ಯ ಶಿಕ್ಷಕರಾದ ವಿಜಯಕುಮಾರ್, ಬಸವರಾಜ್ ಪಾಳೇದ್, ರವಿಕುಮಾರ್, ಮಂಜುನಾಥ್, ಬಸವಂತ ಓಬಜ್ಜಿ ಹಾಗೂ ಶಾಲೆಯ ಸಿಬ್ಬಂದಿ, ಮಕ್ಕಳು ಮೊದಲಾದವರು ಹಾಜರಾಗಿದ್ದರು. ಬಸವರಾಜ ಪಾಳೇದ್ ನಿರೂಪಿಸಿದರು. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಮಾಡಿ. ಧನ್ಯವಾದಗಳು.